ಮೋದಿ ಅಮಿತ್ ಶಾ ಬಗ್ಗೆ ಮಾತಾಡೋ ಧಮ್ ರಂಗಣ್ಣನಿಗೆ ಇಲ್ವಾ? ಮೋದಿ ಬಗ್ಗೆ ರಂಗಣ್ಣ ಯಾಕೆ ಏನು ಮಾತಾಡಲ್ಲ? ಮೋದಿ ನೋಡಿ ಏನಾದರೂ ರಂಗಣ್ಣ ಅವರು ಹೆದರ್ಕೊಂಡಿದ್ದಾರಾ? ನಮಸ್ಕಾರ. Ranganna Ranganna Ranganna, mister HR Ranganath ಯಾರಿಗೆ ಗೊತ್ತಿಲ್ಲ ಹೇಳಿ? ಕರೆಕ್ಟ್ 9 ಗಂಟೆಗೆ ಪಬ್ಲಿಕ್ ಟಿವಿಯಲ್ಲಿ ನ್ಯೂಸ್ ಹೇಳೋ ರಂಗನಾಥ್ ಅವರು ಸದಾ ಅರ್ಚಾಟ, ಧಮ್ಕಿ, ಇನ್ನೊಬ್ಬರನ್ನ ಕೆರಳಿಸೋ ಪದ ಬಳಕೆಯನ್ನ ಮಾಡಿ ಸುದ್ದಿ ಹೇಳೋದ್ರಲ್ಲೇನೆ ನಿಸ್ಸಿಮರು ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಹಿಂದುತ್ವದ ಹಿಂದೆ ಬಿದ್ದಿರೋ ಪತ್ರಕರ್ತರಾಗಿರೋ ರಂಗಣ್ಣ ಅವರು ಯಾರೇ ಆಗಲಿ ಅವ್ರ ಹಿಂದೆ ಮುಂದೆ ಏನು ಕೂಡ ನೋಡದೆ ಸಾರಾ ಸಗಟವಾಗಿ ಯಾರ್ರೀ ಅವನು, ಬನ್ನಿ ಅಂತ ಹೇಳಿ ಅವನಿಗೆ, ಇಂಥವರನ್ನ ಸುಟ್ಟು ಹಾಕಬೇಕು, ಇಂಥವರು ಬದುಕೋದಕ್ಕೆ ಲಾಯಕ್ಕಲ್ಲ, ಹಾಗೆ ಹಿಂಗೆ ಎಷ್ಟು ಪ್ರಮಾಣದಲ್ಲಿ ಒಬ್ಬ ವ್ಯಕ್ತಿಗೆ ಬೈಬಹುದು, ಬೆದರಿಕೆ ಹಾಕ್ಬೋದು, ಅಷ್ಟೊಂದು ಪ್ರಮಾಣದಲ್ಲಿ ಬೈದು ಯಾರ ಪರ ಅನ್ನೋದನ್ನ ತಾವೇ ತೋರಿಸ್ಕೊಳ್ತಾರೆ. ಅಷ್ಟು ಪ್ರಮಾಣದಲ್ಲಿ ಬೈದು ತಾವು ಯಾರ ಪರ ಅನ್ನೋದನ್ನ ರಂಗನಾಥ್ ಅವರೇ ತೋರಿಸ್ಕೊಳ್ತಾರೆ. ಅಂದಹಾಗೆ Congress ನಾಯಕರಿಗೆ ಬೆವರನ್ನ ಇಳಿಸೋ ಹಾಗೆ ಲೈವ್ನಲ್ಲಿ ಕೂತು ಚಾಟಿಯನ್ನ ಬೀಸೋ ರಂಗಣ್ಣ BJP ನಾಯಕರಿಗೂ ಕೂಡ ಚಳಿ ಬಿಡಿಸೋ ರೀತಿ ಮಾತಾಡ್ತಾರೆ. ಆದರೆ ರಂಗಣ್ಣ ಅವರು ಮೋದಿ ಅವರಿಗೆ ಹಾಗೇನೆ ಅಮಿತ್ ಶಾ ಅವರಿಗೆ ಮಾತೇ ಆಡೋದಿಲ್ಲ. ಅವ್ರು ಏನು ತಪ್ಪು ಮಾಡಿದ್ರು ಕೂಡ ಅದನ್ನ ಖಂಡಿಸೋದಿಲ್ಲ. ಮೋದಿ ಬಗ್ಗೆ ಒಂದೇ ಒಂದು ಶಬ್ದವನ್ನ ಆಡದೇ ಇರೋ ರಂಗಣ್ಣ ಅವರು ಪತ್ರಿಕಾ ಧರ್ಮವನ್ನ ಮರ್ತಿದ್ದಾರೆ. ಹೌದು, ಆಡಳಿತದಲ್ಲಿರೋ ಸರ್ಕಾರವನ್ನ ಪ್ರಶ್ನೆ ಮಾಡೋದು ಮಾಧ್ಯಮಗಳ ಪ್ರಮುಖ ಕರ್ತವ್ಯ ಆಗಿದೆ. ಇದರಿಂದ ಸರ್ಕಾರದ ಕಾರ್ಯವೈಖರಿಯಲ್ಲಿ ಪಾರದರ್ಶಕತೆ, ಜವಾಬ್ದಾರಿತನ ಮತ್ತು ಜನರಿಗೆ ನ್ಯಾಯವನ್ನು ಒದಗಿಸೋ ಸಾಧ್ಯತೆ ಹೆಚ್ಚುತ್ತೆ. ಆದರೆ ರಂಗನಾಥ್ ಅವರು ಒಬ್ಬ ಪತ್ರಕರ್ತರಾಗಿ ಈ ಬಗ್ಗೆ ಯೋಚನೆನೇ ಮಾಡಿಲ್ಲ. ಯಾಕಂದ್ರೆ ಸದಾ ವಿರೋಧ ಪಕ್ಷವನ್ನ ಟೀಕೆ ಮಾಡೋ ರಂಗನಾಥ್ ಅಧಿಕಾರದಲ್ಲಿರೋ ಕೇಂದ್ರ ಸರ್ಕಾರದ ಪರವಾಗಿ ತುತ್ತೂರಿಯನ್ನ ಊದ್ತಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಜನರಿಗೆ ಸುದ್ದಿಯನ್ನ ತಿಳಿಸೋ ಬದಲಾಗಿ ಹೊಡಿ ಬಡಿ ಕಡಿ ಏಕವಚನದಲ್ಲಿನೇ ಮಾತಾಡಿ ಸುದ್ದಿಯನ್ನ ಓದಿ ಮುಗಿಸೋ ಹೊಸ ನೀತಿಯನ್ನ ರಂಗಣ್ಣ ಅವರು ತಂದಿದ್ದಾರೆ. ರಂಗಣ್ಣ ಅವರು ಈಗ ಯಾವ ಬಗ್ಗೆ ಮಾತಾಡಿದ್ದಾರೆ, ಏನ್ ಹೇಳಿದ್ದಾರೆ, ಈ ವಿಡಿಯೋ ನೋಡಿ.
ಭಾರತೀಯ ಜನತಾ ಪಕ್ಷದ ರಾಷ್ಟ್ರವಾದಿ ಮಹಾನ್ ನಾಯಕರೇ, ಎಲ್ಲಿದ್ದೀರಿ? ಲಜ್ಜೆಗೆಟ್ಟವ್ರನ್ನ ತಗೊಂಬಂದು ಏನು ಹಿಂದೂಗಳ ಪ್ರತಿನಿಧಿಗಳು ನೀವು? ಮಾನ ಮರ್ಯಾದೆ ನಾಚಿಕೆ ಇದೆಯಾ ನಿಮಗೆ? ನೀವು ಹೇಳಿದಾಗ ಡಾನ್ಸ್ ಮಾಡಬೇಕು ಹಿಂದೂ ಹಾಡು ಹಾಕೊಂಡು ನಾವು. ಪಾಕಿಸ್ತಾನದ ಸೆಲೆಬ್ರಿಟಿಗಳಿಗೆ ಪೆಹಲ್ಗಾಮ್ನಲ್ಲಿ ಟೆರರಿಸ್ಟ್ಗಳದ್ದು ಯಾವ ನಾಲ್ಕು ಮಖ ಅಂತ ತೋರ್ಸಕ್ಕೆ ಯೋಗ್ಯತೆ ಇಲ್ಲದೆ ಇರೋ ಸರ್ಕಾರದವರು ಅಯೋಗ್ಯರು ತಗೊಂಬಂದು.
ನೋಡಿದ್ರಲ್ಲ, BJP ನಾಯಕರ ಮೇಲೆ ರಂಗನಾಥ್ ಅವರು ಈಗ ಕೆಂಡಾಮಂಡಲವಾಗಿದ್ದಾರೆ. ಯಾಕೆ?
ಇತ್ತೀಚೆಗೆ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯ ಬಳಿಕ ಕೇಂದ್ರ ಗೃಹ ಸಚಿವಾಲಯ ಪಾಕಿಸ್ತಾನ ಮೂಲದ 16 ಯೂಟ್ಯೂಬ್ ಚಾನೆಲ್ಗಳನ್ನು ನಿರ್ಬಂಧ ಮಾಡಿತ್ತು. ಬಳಿಕ ಮತ್ತೆ ಈ ಬ್ಲಾಕ್ ಅನ್ನ ತೆರೆಯಲಾಗಿತ್ತು. ಈ ಬಗ್ಗೆ ವ್ಯಾಪಕ ಟೀಕೆ ವ್ಯಕ್ತವಾದ ಬೆನ್ನಲ್ಲೇ ಈ ಬ್ಲಾಕ್ ಅನ್ನ ಮತ್ತೆ ಮಾಡಲಾಗಿದೆ. ಸದ್ಯ ಈ ವಿಚಾರದ ಬಗ್ಗೆ ರಂಗಣ್ಣ ತುಂಬಾನೇ ಬಿಸಿಯಾಗಿದ್ದಾರೆ. ಭಾರತದ ರಾಷ್ಟ್ರೀಯ ಜನತಾ ಪಕ್ಷದ ನಾಯಕರೇ ಎಲ್ಲಿದ್ದೀರಿ? ಲಜ್ಜೆಗೆಟ್ಟವರು. ಏನು ಹಿಂದೂಗಳ ಪ್ರತಿನಿಧಿಗಳ ನೀವು? ನಿಮಗೆ ಮಾನ ಮರ್ಯಾದೆ ನಾಚಿಕೆ ಅನ್ನೋದಿದೆಯಾ? ನೀವು ಹೇಳಿದಾಗ ಹಿಂದೂಗಳು ಹಾಡನ್ನು ಹಾಕೊಂಡು ಡ್ಯಾನ್ಸ್ ಮಾಡಬೇಕು, ಪಹಲ್ಗಾಮ್ನಲ್ಲಿ ದಾಳಿ ನಡೆಸಿದ ಆ 4 ಮುಖಗಳು ಯಾರು ಅನ್ನೋದನ್ನು ತೋರಿಸೋದಕ್ಕೆ ನಿಮಗೆ ಯೋಗ್ಯತೆ ಇಲ್ಲದೆ ಇರೋ ಸರ್ಕಾರ ನಿಮ್ಮದು, ಅಯೋಗ್ಯರು ನೀವು. ಕೇಂದ್ರ ಸರ್ಕಾರ ಪಾಕಿಸ್ತಾನದ ಕೆಲವು ಯೂಟ್ಯೂಬರ್ಗಳ ಮೇಲೆ ನಿರ್ಬಂಧವನ್ನು ಹಾಕಿತ್ತು, ಮತ್ತೆ ತೆಗೆದಿತ್ತು. ಕ್ಯಾಕರ್ಸಿ ಉಗಿದ ಮೇಲೆ ಇದೀಗ ಮತ್ತೆ ನಿರ್ಬಂಧವನ್ನು ಹಾಕಿದಿರಿ. ತಾಂತ್ರಿಕ ಸಮಸ್ಯೆ ಅಂತ ಹೇಳ್ತೀರಿ. ಇಂತಹ ಬುರುಡೆ ಯಾರಿಗೆ ಹೇಳ್ತಾ ಇದ್ದೀರಿ? ಯಾವನೋ ಅವನು ತಾಂತ್ರಿಕ ಸಮಸ್ಯೆಯನ್ನು ಮಾಡಿದ್ದು ಇಡಿಯಟ್, ಕರ್ಕೊಂಡು ಬನ್ನಿ ಅವನನ್ನ, KR ಸರ್ಕಲ್ನಲ್ಲಿ ಅವನ ನಿಲ್ಲಿಸಿ ಕಲ್ಲು ಹೊಡೆದು ಸಾಯಿಸ್ತೀವಿ, ಯಾರಿಗೆ ಬಿಡ್ತೀರಿ ಇಂತಹ ಬುರುಡೆಗಳನ್ನ ಅಂತ ಲೈವ್ನಲ್ಲಿನೇ ರಂಗಣ್ಣ ಅವರು ಬೈದಿದ್ದಾರೆ. ಯುದ್ಧಕ್ಕೆ ಹೋಗಿ ವಾಪಸ್ ಬಂದ್ರಿ, ಯಾಕೆ ಅಂತ ಉತ್ತರ ಕೊಡೋಕೆ ಯೋಗ್ಯತೆ ಇಲ್ಲ, ನಾಚಿಕೆ ಆಗಬೇಕು ನಿಮಗೆ. ಹಿಂದೂಗಳ ಹೆಸರಿನಲ್ಲಿ ಅಧಿಕಾರವನ್ನ ಹಿಡಿಯೋದಕ್ಕಷ್ಟೇ ನಿಮ್ಮ ಆಟಗಳು ಅಂತ ಹಿಗ್ಗ ಮುಗ್ಗ ಜಾಡಿಸಿದ್ದಾರೆ. BJP ನಾಯಕರು ಅಂತ ಹೇಳಿ ಹಿಂಗೆ ಹಿಗ್ಗ ಮುಗ್ಗ ಬೈಯೋ ರಂಗಣ್ಣ ಮೋದಿಗೆ ಮತ್ತು ಅಮಿತ್ ಶಾ ಅವರಿಗೆ ಸಮಾಧಾನದಿಂದನೇ ಪ್ರಶ್ನೆಯನ್ನ ಕೇಳಲಿ. ಪಾಕಿಸ್ತಾನದ ವಿಚಾರ ಬಂದಾಗ ಇಷ್ಟೊಂದು ರೋಷಾವೇಶದಿಂದ ಮಾತಾಡೋ ರಂಗಣ್ಣ ಅದೇ ಜನರಿಗೆ ಸಮಸ್ಯೆ ಆದಾಗ, ಬೆಲೆ ಏರಿಕೆ ಹೆಚ್ಚಾದಾಗ, ಹಿಂದೂ ಮುಸ್ಲಿಂ ಗಲಾಟೆ ನಡೆದಾಗ, ಡಾಲರ್ ಎದುರು ರೂಪಾಯಿ ಮೌಲ್ಯ ಕುಸಿದಾಗ, ಒಂದಾದ್ರ ಮೇಲೊಂದರಂತೆ ಅವಘಡಗಳು ಈ ದೇಶದಲ್ಲಿ ನಡೆದಾಗ ಇದನ್ನ ಮೋದಿ ಸರ್ಕಾರಕ್ಕೆ ಪ್ರಶ್ನೆ ಮಾಡಬೇಕಾಗಿದ್ದ ರಂಗನಾಥ್ ಅವರು ಈಗ ಎಲ್ಲಿ ಹೋಗ್ತಾರೆ? ಇದೀಗ ಪಹಲ್ಗಾಮ್ ದಾಳಿಗೆ ಭದ್ರತಾ ವೈಫಲ್ಯನೇ ಕಾರಣ ಅನ್ನೋ ಆರೋಪ ಇದೆ. ಈ ಬಗ್ಗೆ ಮೋದಿ ಮತ್ತು ಅಮಿತ್ ಶಾ ಅವರನ್ನ ಪ್ರಶ್ನೆ ಮಾಡಲಿ. ಆಪರೇಷನ್ ಸಿಂಧೂರವನ್ನ ನಿಲ್ಲಿಸಿದ ಬಗ್ಗೆ, ಹಾಗೇನೆ ಟ್ರಂಪ್ ಮಧ್ಯಸ್ಥಿಕೆ ಬಗ್ಗೆ, ಟ್ರಂಪ್ ಅತಿರೇಕದ ಬಗ್ಗೆ ಉತ್ತರವನ್ನ ನೀಡಿ ಅಂತ ಮೋದಿ ಅವರನ್ನ ರಂಗಣ್ಣ ಇದೇ ರೀತಿ ಪ್ರಶ್ನೆ ಮಾಡಬೇಕು ಅಲ್ವಾ? ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಪ್ರಮುಖ ನಿರ್ಧಾರ ಆದ್ರೂ ಅದು ಮೋದಿ ಮತ್ತು ಅಮಿತ್ ಶಾ ಒಪ್ಪಿಗೆ ಇಲ್ಲದೆ ಜಾರಿಯಾಗೋದಿಲ್ಲ. ಸಣ್ಣ ಅಥವಾ ದೊಡ್ಡ ವಿಷಯ ಇರಲಿ, ಮೋದಿ ಮತ್ತು ಅಮಿತ್ ಶಾ ಒಪ್ಪಿಗೆ ಇಲ್ಲದೆ ಯಾವುದೂ ಕೂಡ ಆಗಲ್ಲ. ಇದು ಎಲ್ರಿಗೂ ಕೂಡ ಗೊತ್ತಿರೋ ಹಾಗೇನೆ ಜಗಜ್ಜಾಹೀರಾಗಿರೋ ವಿಚಾರ. ಯಾವ ಲೆವೆಲ್ಗೆ ಅಂದರೆ ಬಜೆಟನ್ನು ಫೈನಾನ್ಸ್ ಮಿನಿಸ್ಟರ್ ಮಂಡನೆ ಮಾಡ್ತಿದ್ರು ಕೂಡ ಅದನ್ನು ಮೋದಿನಾಮಿಕ್ಸ್ ಅಂತ ಮೀಡಿಯಾಗಳು ಕರೀತಾವೆ. ಏನೇ ಒಳ್ಳೇದಂತ ಕಾಣಿಸಿದ್ರು ಮೋದಿನೇ ಮಾಡಿದ್ದು ಅಂತ ಹೇಳೋ ರಂಗಣ್ಣ ಏನಾದರೂ ತಪ್ಪು ನಡೆದಾಗ ಆ ವಿಚಾರದಲ್ಲಿ BJP ರಾಜ್ಯಾಧ್ಯಕ್ಷ ಅಥವಾ BJP ನಾಯಕರ ಹೆಸರನ್ನ ಹೇಳಿ ತರಾಟೆಗೆ ತೆಗೆದುಕೊಳ್ತಾರೆ. ರಂಗಣ್ಣ ಈಗ ಯಾವ ಪ್ರಶ್ನೆಗೆ ಯಾವ ಕಾರಣಕ್ಕೆ ಕೇಂದ್ರ ಸರ್ಕಾರಕ್ಕೆ ಬೈದಿದಾರೋ ಆ ಕಾರಣದ ಹಿಂದೆ ಮೋದಿ ಮತ್ತು ಅಮಿತ್ ಶಾ ನಿರ್ಧಾರ ಇದ್ದೇ ಇರುತ್ತೆ. ಹಂಗಿರುವಾಗ ಮೋದಿ ಮತ್ತು ಅಮಿತ್ ಶಾ ಅವರ ಹೆಸರು ಹೇಳಿನೇ ರಂಗಣ್ಣ ಅವರು ಪ್ರಶ್ನೆ ಮಾಡಬೇಕಾಗಿದೆ. ಆದರೆ ರಂಗಣ್ಣ ಅದನ್ನು ಮಾಡ್ತಾ ಇಲ್ಲ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಕೇಂದ್ರ ಸರ್ಕಾರ ಅಂದರೆ ಮೋದಿ ಮತ್ತು ಅಮಿತ್ ಶಾ ಹೇಳ್ದಂಗೆ ನಡೆಯುತ್ತೆ, ಅದರಲ್ಲಿ ಬದಲಾವಣೆಯೇ ಇಲ್ಲ. ಹೀಗಿರುವಾಗ ಮೋದಿಯವರನ್ನೇ ಡೈರೆಕ್ಟಾಗಿ ರಂಗನಾಥ್ ಅವರು ಪ್ರಶ್ನೆ ಮಾಡಬೇಕಲ್ವಾ? ಕರ್ನಾಟಕದ ವಿಚಾರಕ್ಕೆ ಬಂದಾಗ ರಾಜ್ಯ ಸರ್ಕಾರ ಅನ್ನೋ ಪದಕ್ಕಿಂತ ಹೆಚ್ಚಾಗಿ ಸಿದ್ದರಾಮಯ್ಯ ಅವರು ಅಂತ ಹೇಳೋ ರಂಗನಾಥ್ ಅವರು ಕೇಂದ್ರ ಸರ್ಕಾರ ಅಂತ ಮಾತನಾಡೋದೇ ಹೆಚ್ಚು. ಮೋದಿ ಅನ್ನೋ ಪದವನ್ನು ತೆಗೆಯೋದು ತುಂಬಾ ಕಡಿಮೆ, ತೆಗೆಯೋದೇ ಇಲ್ಲ ಅಂದ್ಕೊಳ್ಳಿ. ಮೋದಿ ಮತ್ತು ಅಮಿತ್ ಶಾ ಅವರನ್ನ ಡೈರೆಕ್ಟಾಗಿ ಪ್ರಶ್ನೆ ಮಾಡಿದೆ, ಬೈದೆ, ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅಂತ ಟಿವಿಲಿ ಕೂತು ಬಾಯಿ ಪಡ್ಕೊಂಡ್ರೆ ಅದಕ್ಕೆ ಅರ್ಥ ಇದೆಯಾ? ಯಾಕೆ ಮೋದಿ ಮತ್ತು ಅಮಿತ್ ಶಾಗಳ ಬಗ್ಗೆ ಮಾತನಾಡೋಕೆ ರಂಗನಾಥ್ ಅವರಿಗೆ ಧೈರ್ಯ ಇಲ್ವಾ? ಯಾರಿಗೂ ಜಗ್ಗಲ್ಲ ಬಗ್ಗಲ್ಲ ಅನ್ನೋ ರೆಬೆಲ್ ರಂಗಣ್ಣ ಅವರಿಗೆ ಮೋದಿ ಮತ್ತು ಅಮಿತ್ ಶಾಗೆ ಈ ಪಾರ್ಟಿ ಹೆದರೋದಕ್ಕೆ ಕಾರಣ ಏನು?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.